ಗಾಡಿ ಸ್ಪಾಟಲ್ಲೂ ನನಗೆ ಆಟೋದವರು ನನಗೆ ಹೆಂಗೆ ಅಂದರೆ ಮ್ಯಾನ್ ಹ್ಯಾಂಡ್ಲಿಂಗ್ ಮ್ಯಾನ್ ಹ್ಯಾಂಡ್ಲಿಂಗ್ವರೆಗೂ ಬಂದು ಬಂದಿದ್ರು. ಅಲ್ಲಿ ಆರ್ ಟಿ ಓದವ್ರು ಇದ್ದಾರೆ ಅನ್ನೋ ಭಯನೂ ಇಲ್ಲ ಅವ್ರಿಗೆ. ಅವರೇ ಬುಕ್ ಮಾಡ್ತಾ ಇದ್ದಾರೆ, ಕರ್ಕೊಂಬರ್ತಾ ಇದ್ದಾರೆ, ಗಾಡಿ ಕೊಡ್ತಾ ಇದ್ದಾರೆ. ಸೊ ನಾನು ಕ್ಲಿಯರ್ ಆಗಿ ಹೇಳ್ತಾ ಇದೀನಿ, ಆರ್ ಅವ್ರು ಹೇಳ್ತಾ ಇದ್ದಾರೆ ಕೋರ್ಟ್ ಹಂಗಾರೆ ಗಾಡಿ ಸೀಸ್ ಮಾಡಲಿ, ಕೋರ್ಟ್ಗೆ ಕೋರ್ಟಲ್ಲೇ ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬೀದಿ ಬೀದಿಲೇನೆ ರಂಪಾಟ ಮಾಡ್ತಾ ಇದ್ದಾರೆ. ಇದು ಎಷ್ಟು ಮಟ್ಟಕ್ಕೆ ಸರಿ ಅನ್ನೋದು ನಂಗೆ ನಿನ್ನೆನೂ ನನಗೆ ಅದು ತುಂಬಾ ಬೇಜಾರಾಗಿದ್ದು ಅಂತ ವಿಚಾರ ಅದು. ಸೊ ಹೌಎವರ್ ನಾನು ಆಟೋದವ್ರು ಕೇಳ್ಕೊಳ್ಳೋದಿಷ್ಟೇನೆ, ದಯವಿಟ್ಟು ಕೋರ್ಟ್ ಆದೇಶ ಬರೋವರೆಗೂ, ಕೋರ್ಟ್ ಈಗ ಸದ್ಯಕ್ಕೆ ನಮ್ದು ಮಧ್ಯಂತರ ಆದೇಶದಲ್ಲಿರೋದ್ರಿಂದ ದಯವಿಟ್ಟು ಸ್ವಲ್ಪ ಒಂದು ತಾಳ್ಮೆ ತಗೊಂಡು ಕೋರ್ಟ್ ಆದೇಶ ಏನ್ ಬರುತ್ತೋ ಅದ್ರ ಮೇಲೆ ಎಲ್ಲರೂ ಒಂದೊಂದಾಗಿ ಒಂದು ಅವ್ರವ್ರ ಕೆಲಸಗಳನ್ನ ಮಾಡ್ಕೊಂಡು ಹೋಗೋಣ. ಸೊ ದಯವಿಟ್ಟು ನಾನು ಹೇಳೋದಿಷ್ಟೇ, ಕೇಸ್ ನಮ್ಮ ಮೈಸೂರಲ್ಲಿ K S R T C bus ಸ್ಟ್ಯಾಂಡಲ್ಲಾಗಲಿ ಅಥವಾ ಒಂದು ರೈಲ್ವೆ ಸ್ಟೇಷನಲ್ಲಾಗಲಿ ನಾವು ಬರ್ತಾರೋ major complaints railway station, bus stand. So ಇಲ್ಲೂ ಕೂಡ ದಯವಿಟ್ಟು ಅಲ್ಲಿ ಎಲ್ಲೂ ಗಲಾಟೆ ಮಾಡಕ್ ಹೋಗ್ಬೇಡಿ. ಬಟ್ I am sure ಗಲಾಟೆ ಮಾಡ್ತು ಅಂತಂದ್ರೆ ಡೆಫಿನೆಟ್ಲಿ ಎಫ್ ಐ ಆರ್ ಆಗುತ್ತೆ. ಸೊ ಎಫ್ ಐ ಆರ್ ಆಯ್ತು ಅಂತಂದ್ರೆ ಮತ್ತೆ ನಿಮ್ಮ ನಿಮ್ಮ ಲೈಫ್ಗಳಿಗೆ ನೀವೇ ಹೊಣೆಗಾರ ಆಗ್ತೀರಾ, ನಿಮ್ಮನ್ನ ನಂಬ್ಕೊಂಡು ಒಂದು ನಾಲ್ಕು ಜನ ಬದುಕಿರ್ತಾರೆ ಅನ್ನೋದನ್ನ ನೀವು ಮರಿಬೇಡಿ. ಸೊ ದಯವಿಟ್ಟು ಯಾವುದೇ ಕಾರಣಕ್ಕೂ ಯಾರು ಗೊಂದಲ ಮಾಡ್ಕೊಳಕ್ ಹೋಗ್ಬೇಡಿ, ಗಲಾಟೆ ಮಾಡ್ಕೊಳಕ್ ಹೋಗ್ಬೇಡಿ.
ಓಕೆ, ಹಾಗಾದ್ರೆ rapido ರೈಡರ್ಸು ತಪ್ಪು ಮಾಡಿದ್ರೆ ಅವ್ರಿಗೆ ಪ್ರಾಬ್ಲಮ್ ಇರುತ್ತೆ, ಆದರೆ rapido ಅಂತ ಹಿಡಿಯಂಗಿಲ್ಲ ಅಂತ ಹೇಳ್ತಿದ್ದಾರೆ.
Hundred percent hundred percent sir. Rapido ಹುಡುಗರಿಗೂ ನಾನು ಹೇಳೋದಿಷ್ಟೇನೆ, ಅವರು ಕೂಡ ಒಂದು ನಮ್ಮ ಬಿಸ್ನೆಸ್ ಎಥಿಕ್ಸ್, ಒಂದು ನೈತಿಕತೆ ಏನಿದೆ ಅದನ್ನ ಫಾಲೋ ಮಾಡಲೇಬೇಕು. ನಮ್ಮದೇ ಆದಂಥ ಎಸ್ ಒ ಪಿನ ಅವ್ರು ಫಾಲೋ ಮಾಡಲೇಬೇಕು. ಕಸ್ಟಮರ್ಸ್ಗೆ ರೂಡಾಗಿ ಬಿಹೇವ್ ಮಾಡೋದು ಅಥವಾ ಕಸ್ಟಮರ್ನ ಒಂದು ಹರಾಸ್ಮೆಂಟ್ ಮಾಡೋದಾಗ್ಲಿ ಅಥವಾ ಫೀಮೇಲ್ ಕಸ್ಟಮರ್ ಮೇಲೆ ಫೀಮೇಲ್ ಕಸ್ಟಮರ್ ಮೇಲೆ ಒಂದು ಹರಾಸ್ಮೆಂಟ್ ಮಾಡೋದಾಗ್ಲಿ, ಸೊ ಇದೆಲ್ಲ ಏನೇ ಮಾಡಿದ್ರು as per our company S O P ಪ್ರಕಾರ ನಾವು ಅವ್ರನ್ನ ತೆಗೆದು ಹಾಕ್ತೀವಿ. ಏನಾರ ತುಂಬಾ ನೆಕ್ಸ್ಟ್ ಲೆವೆಲ್ ಅಲ್ಲಿ ಹೋಗ್ತೀವಿ ಅಂತ ಅಂತಂದ್ರೆ ಪೊಲೀಸ್ನವ್ರಿಗೂ ನಾವು ಇಂಟಿಮೇಟ್ ಮಾಡಿ ಅವ್ರನ್ನ ಹಿಡ್ಕೊಡುವಂತ ಸಾಧ್ಯತೆಗಳು ಇರುತ್ತೆ. ಸೊ ದಯವಿಟ್ಟು ನಮ್ಮ ನಮ್ಮ rapido ಹುಡುಗರುಗಳು ಹೇಳೋದು ಅಷ್ಟೇ, ಯಾವುದೇ ಕಾರಣಕ್ಕೂ ಗಲಾಟೆ ಮಾಡ್ಕೊಳಕ್ ಹೋಗ್ಬೇಡಿ. ಕಸ್ಟಮರ್ ಹತ್ರ ಆಗಲಿ, ಆಟೋದವ್ರ ಹತ್ರ ಆಗಲಿ, ಮತ್ತೊಬ್ಬರ ಹತ್ರ ಆಗಲಿ, ಯಾರ ಹತ್ರನೂ ಗಲಾಟೆ ಮಾಡ್ಕೊಳಕ್ ಹೋಗ್ಬೇಡಿ. ಏನೇ ಇದ್ರೂ ನನ್ನ ಗಮನಕ್ಕೆ ತಗೊಬನ್ನಿ, ಏನೇ ಇದ್ರೂ ಕೂತು ಮಾತಾಡೋಣ, ಒಂದು ಸೊಲ್ಯೂಷನ್ ಕೊಡೋಣ. ಸೊ ಡೆಫಿನೆಟ್ಲಿ ನಾವು ಎಲ್ಲರೂ ಬಿಸ್ನೆಸ್ನ ಚೆನ್ನಾಗಿ ಮಾಡ್ಕೊಂಡು ಹೋಗೋಣ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ಸೊ ನಮ್ಮ ಫೈನಲ್ ಆಗಿ ಕೋರ್ಟ್ ಆರ್ಡರ್ ಏನು ಹೇಳುತ್ತೆ ಅಂತ ಅಂದ್ಬಿಟ್ಟು ಅಂತ ಹೇಳಿದ್ರೆ, the petition stands disposed of, directing the respondent number one, respondent number one to take appropriate action against any person in the event they unlawfully obstruct the petitioners from the operating the services of bike taxi. So ಇದರ ಅರ್ಥ ಏನಂತಂದ್ರೆ, ನಮಗೆ ಕೋರ್ಟ್ ರೀಡೈರೆಕ್ಟ್ ಮಾಡಿದೆ, ಯಾವುದೇ ಕಾರಣಕ್ಕೂ ನೀವು ಬಿಸ್ನೆಸ್ ಮಾಡಿ, ಆದರೆ ಆಟೋದವರಿಂದ ಏನಾರ ಸಮಸ್ಯೆ ಕಂಡು ಬಂತು, ಆಟೋದವ್ರು ಏನಾರು ಬುಕ್ಕಿಂಗ್ ಮಾಡಿ ಪ್ರಾಬ್ಲಮ್ ಮಾಡ್ತು ಅಂತಂದ್ರೆ ಪೊಲೀಸರ ಗಮನಕ್ಕೆ ತಗೊಬಂದು ಒಂದು ಕೇಸ್ನ ಫೈಲ್ ಮಾಡಿ ಎಫ್ ಐ ಆರ್ ಮಾಡಿ ಅಂತ ಅಂದ್ಬಿಟ್ಟು ಒಂದು ಕೋರ್ಟ್ ಆದೇಶ ಕೊಟ್ಟಿದೆ ನಮಗೆ. ಸೊ ದಯವಿಟ್ಟು ನಾನು ಈ ಮೂಲಕ ನಾನು ಆಟೋದವ್ರಿಗೂ ಕೇಳ್ಕೊಳ್ಳೋದಿಷ್ಟೇನೆ, ಆಟೋ ಯೂನಿಯನ್ಸ್ ಇರ್ಬೋದು, ಪೀಸ್ ಆಟೋ ಇರ್ಬೋದು, ಅಥವಾ ಮತ್ತೊಂದು ಮಗದೊಂದು ಯೂನಿಯನ್ಸ್ಗಳಿರ್ಬೋದು, ಯೂನಿಯನ್ ಲೀಡರ್ಗಳಿರ್ಬೋದು. ಸೊ ನಿನ್ನೆನೂ ಅಷ್ಟೇನೆ, ನಿನ್ನೆ ಆರ್ ಟಿ ಒ ಸೀಸ್ ಮಾಡ್ತಿದ್ದ.
ಇದು wrightnews.